ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಮಶ್ರೂಮಿಂದ ಬಿರಿಯಾನಿನ ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ದಮ್ ಕಟ್ಟಿ ಬಿರಿಯಾನಿನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ನೋಡಿ. ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ಬಸ್ದಿರೋ ಅನ್ನ, ದಮ್ ಕಟ್ಟಿರೋ ಬಿರಿಯಾನಿ ತುಂಬ ಟೇಸ್ಟಾಗಿರುತ್ತೆ. ಈ ಕುಕ್ಕರ್ ಬಂದಮೇಲೆ ಹಳೆ ಕಾಲದ್ದು ಅಡುಗೆಗಳನ್ನೆಲ್ಲ ನಾವು ಮರ್ತೇ ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಆದರೆ ನಾನು ಸ್ವಲ್ಪ ಇವಾಗ ಇವಾಗ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು 2 ಟೊಮೊಟೊ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡಿ, ಇದು ಮಶ್ರೂಮ್ನ ಕ್ಲೀನಾಗಿ ಫಸ್ಟೇ ತೊಳ್ಕೊಂಡು ಎರಡೆರಡು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಬಿರಿಯಾನಿಗೆ ಮಶ್ರೂಮ್ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಇವಾಗ ರೈಸ್ನ ತೊಳೆದು ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನೆನೆ ಹಾಕ್ತೀನಿ. ಯಾಕೆಂದರೆ ಅನ್ನ ಉದುರುದ್ರಾಗಿ ಬರಲಿ ಅಂತ ಹೇಳ್ಕೊಂಡಷ್ಟೇ. ಇವಾಗ ರೈಸ್ನ ತೊಳೆದ್ಬಿಟ್ಟು ನೆನೆ ಹಾಕಿದ್ದೀನಿ ನೋಡಿ. 5 ನಿಮಿಷ ನೆನೆಸಿದ್ರೆ ಸಾಕಾಗುತ್ತೆ. ಇದು ಒಂದು ಪಾತ್ರೆಗೆ ಇವಾಗ ಪಾತ್ರೆಯಲ್ಲಿ ಬೆಣ್ಣೆ ಹಾಕ್ತೀನಿ ಸ್ವಲ್ಪ. ನಾನು ಅಮೂಲ್ ಬಟರ್ ತೊಗೊಂಬರ್ತೀನಿ ಅಡುಗೆಗೋಸ್ಕರನೇ. ಇದನ್ನು 1.5 ಅಷ್ಟು ಹಾಕಿದ್ದೀನಿ ನೋಡಿ. ಅದನ್ನು ಹಾಕೋದು ಅದು ಕ್ಯೂಬ್ ಥರ ಬರುತ್ತೆ. ಹಾಗಾಗಿ 1.5 ಅಷ್ಟು. ನನ್ನ ಮನೆ ಬೆಣ್ಣೆ ಖಾಲಿಯಾಗಿತ್ತು, ಹಾಗಾಗಿ ಕ್ಯೂಬ್ ಯಾವಾಗಲೂ ಯೂಶ್ವಲಿ ಇರುತ್ತೆ ದೋಸೆಗೆ ಅದಕ್ಕೆ ಇದಕ್ಕೆ ಹಾಕೋದಕ್ಕೆ ಅಂತ ನಾನು ತಂದು ಇಟ್ಕೊಳ್ತೀನಿ. ಹಾಗಾಗಿ ಅದನ್ನೇ ಯೂಸ್ ಮಾಡಿದ್ದೀನಿ ಇವತ್ತು. ಇದು ಚೆನ್ನಾಗಿ ಕಾಯೋಷ್ಟೊತ್ತಿಗೆ ಇದಕ್ಕೆ ಬರೀ ಬೆಣ್ಣೆಲೇ ಮಾಡಲ್ಲ, ಸ್ವಲ್ಪ ಆಯಿಲನ್ನು ಮಿಕ್ಸ್ ಮಾಡ್ತೀನಿ ನಾನು. 1-2 ಸ್ಪೂನಷ್ಟು ಆಯಿಲ್ ಹಾಕ್ತೀನಿ. ಆಯಿಲ್ ಹಾಕಾದ್ಮೇಲೆ ನೋಡಿ ಇವಾಗ ಇದು ಗಸಗಸೆ ಸಾಮಾನುಗಳೆಲ್ಲ ಹಾಕೋಣ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಮತ್ತು ಇದು ಪಲಾವ್ ಎಲೆ ಎಲ್ಲ ಹಾಕ್ಬಿಟ್ಟು ಘಮ ಘಮ ಅಂತ ಸ್ಮೆಲ್ ಬರಬೇಕಲ್ವ, ಬಿರಿಯಾನಿ ಅಂದರೆ ಹಾಗೆ ಇರುತ್ತಾ, ಫ್ಲೇವರ್ ಬರಲೇಬೇಕು ಅಂತೂ. ಇವಾಗ ಮಳೆ ಬರ್ತಿದೆ, ಬಿಸಿ ಬಿಸಿ ಬಿರಿಯಾನಿ ತಿಂತಾಯಿದ್ರೆ ಏನು ಟೇಸ್ಟಾಗಿರುತ್ತೆ ಗೊತ್ತಾ? ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ತಿನ್ನಿ ಆಯಿತಾ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ನೋಡಿ, ಈರುಳ್ಳಿನ ಹಾಕಿದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಬಿಸಿ ಮಾಡಬೇಕು. ಪಲಾವ್ ಎಲೆನೂ ಹಾಕ್ತೆ ನೋಡಿ, ಆವಾಗಲೇ ಹಾಕಬೇಕಿತ್ತು, ಮರ್ತೋಯ್ತು ನನಗೆ, ಹಾಗಾಗಿ ಈಗ ಹಾಕಿದೆ. ಒಗ್ಗರಣೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಕಡೆ ಎಲ್ಲ ಹಸಿದು ಸಿಗುತ್ತೆ ಪಲಾವ್ ಎಲೆ ಅಂತ, ಅದ್ರ ಫ್ಲೇವರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಖುಷಿಯಾಗುತ್ತೆ. ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಮೂರನ್ನು ನಾನು ರುಬ್ಬಿ ಇಟ್ಕೊಂಡಿದ್ದೆ. ಆ ರುಬ್ಬಿದ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬಿಸಿ ಮಾಡ್ಕೋಬೇಕು ನೋಡಿ. ಹಸಿ ವಾಸನೆ ಚೆನ್ನಾಗಿ ಹೋಗ್ಬೇಕಿದು, ಏಕೆಂದರೆ ಹಸಿ ವಾಸನೆ ಹೋಗಲಿಲ್ಲ ಅಂತಂದರೆ ಟೇಸ್ಟ್ ಬರಲ್ಲ ಯಾವುದೇ ಅಡುಗೆ ಆಗಿರ್ಬೋದು. ಯಾಕೆಂದರೆ ಸ್ವಲ್ಪ ಪುದೀನ ಸೊಪ್ಪನ್ನ ಹಾಗೆ ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು. ನೋಡಿ, ಇವಾಗ ಇದೆಲ್ಲ ಹಾಕಿ ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಇದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಪ್ಯಾಕೆಟಿಂದನೇ ಯೂಸ್ ಮಾಡ್ತಾಯಿದ್ದೀನಿ, ಮನೇಲಿ ಮಾಡಿದ್ದಿರಲಿಲ್ಲ. ಹಾಗಾಗಿ ನೋಡಿ ಇವಾಗ ಟೊಮೊಟೊ ಹಾಕಿದೆ. ಟೊಮೊಟೊ ಹಾಕ್ಕೊಂಡು ಟೊಮೊಟೊನು ಒಂದು 2 ಟೊಮೊಟೊ ತೊಗೊಂಡಿದ್ದೀನಿ ನಾನು. ಟೊಮೊಟೊ ಚೆನ್ನಾಗಿ ಮೆತ್ತಗಾಗಿ ಬೇಯಿಸ್ಕೋಬೇಕು. ಈ ಸಮಯದಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ತಳ ಹಿಡಿಬಾರ್ದು, ಮೀಡಿಯಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ನಾನು ಇವತ್ತು ಅಗಲ ಪಾತ್ರೆಯಲ್ಲಿ ಮಾಡ್ತಿದ್ದೀನಿ, ಯಾಕೆಂದರೆ ದಮ್ ಕಟ್ಟೋದ್ರಿಂದ ಅಗಲ ಪಾತ್ರೆನೇ ಚೆನ್ನಾಗಿರೋದು. ಹಾಗಾಗಿ ನೋಡಿ ಇವಾಗ ಮಶ್ರೂಮ್ ಹಾಕ್ತಾಯಿದ್ದೀನಿ. ಮಶ್ರೂಮ್ನ ಹಾಕಿ ಚೆನ್ನಾಗಿ ತಿರುಗಿಸಿ ಒಂದೆರಡು ಕುದಿ ಬರಿಸ್ಬೇಕು ಮಶ್ರೂಮಿಂದ. ಮಶ್ರೂಮು ಸ್ವಲ್ಪ ಬೇಯಬೇಕಲ್ವ, ಉಪ್ಪು ಖಾರ ಎಲ್ಲ ಹಿಡಿಬೇಕು ಮಶ್ರೂಮ್ಗೆ. ಹಾಗಾಗಿ ಒಂದೆರಡು ಕುದಿ ಬರಿಸ್ತೀನಿ. ಅಂದರೆ ಮುಚ್ಚುಳ ಏನು ಹಾಕೋದು ಬೇಡ, ಹಾಗೆ ಬಿಸಿಯಾಗಿ ಅದು ಎಣ್ಣೆ ಬಿಡುತ್ತಲ್ವ, ಗೊತ್ತಾಗುತ್ತೆ. ನೋಡಿ ಇವಾಗ ಎಣ್ಣೆ ಬಿಡೋ ಟೈಮಲ್ಲಿ ಅರಿಶಿನ ಪುಡಿ ಹಾಕ್ತಿದ್ದೀನಿ, ಸ್ವಲ್ಪ ಇದು ಗರಂ ಮಸಾಲ ಮತ್ತು ಕಾಳು ಮೆಣಸಿನ ಪೌಡ್ರು ಇಷ್ಟನ್ನು ಹಾಕ್ತೀನಿ. ಇವಾಗ ಗರಂ ಮಸಾಲ ಏನಕ್ಕೆ ಅಂತಂದರೆ ಚಕ್ಕೆ ಇದೆಲ್ಲ ಹಾಕಿದ್ದೀರಲ್ಲ ಅಂತ ಕೇಳ್ಬೋದು ನೀವು, ಆದರೆ ಆ ಫ್ಲೇವರ್ಗೋಸ್ಕರ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ತೀನಿ, ಜಾಸ್ತಿ ಏನು ಹಾಕೋಕ್ಕೋಗಲ್ಲ. ನೋಡಿ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕಿದ್ದೀನಿ, ಯಾಕೆಂದರೆ ಹಸಿರು ಮೆಣಸಿನ್ಕಾಯಿನೇ ಫುಲ್ ಹಾಕಲ್ಲ ನಾನು, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ತೀನಿ, ಖಾರದ ಪುಡಿ ಸ್ವಲ್ಪ ಹಾಕಿದ್ದೀನಿ ನಾನು. ನೋಡಿ ಇವಾಗ ಖಾರದ ಪುಡಿ ಒಂದು ಸ್ಪೂನ್ ಹಾಕಿ ಒಂದು ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ ಆ್ಯಡ್ ಮಾಡಿದೆ. ಇವಾಗ ತಿರುಗಿಸ್ಕೊಳ್ಳೋಣ ಫುಲ್ಲು ಕ್ಲೀನಾಗಿ. ತಿರುಗಿಸ್ಕೊಂಡಾದ್ಮೇಲೆ ಅದು ಎಷ್ಟು ಘಮ ಘಮ ಅಂತಿದೆ ಗೊತ್ತಾ ನನಗೆ. ನಾನು ವೀಡಿಯೋ ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ ನಿನ್ನೆ, ಆದರೆ ಇವತ್ತು ವೀಡಿಯೋ ನೋಡ್ಬೇಕಾದ್ರೆ ನನಗೆ ಇವಾಗಲೂ ಬಾಯಲ್ಲಿ ನೀರು ಬಂದಂಗೆ ಆಗ್ತಿದೆ, ಅಷ್ಟು ಚೆನ್ನಾಗಿ ಬಂದಿತ್ತು ಮಾತ್ರ. ನಿಜ ಏನಾದರೂ ಅಡುಗೆ ಮಾಡಿದರೆ ಚೆನ್ನಾಗಿ ಬಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ ನಮ್ಮ ಹೆಂಗಸ್ರುಗಳಿಗೆ. ಒಂಥರ ಖುಷಿ, ಏನೋ ಒಂಥರ ನಾವು ಮಾಡಿದ್ದು ಚೆನ್ನಾಗಿದೆಯಲ್ಲ, ಎಲ್ಲರೂ ಚೆನ್ನಾಗಿ ತಿಂದ್ರಲ್ಲ ಅನ್ನೋ ಥರ ಖುಷಿ ಅನಿಸುತ್ತೆ. ಬಟ್ ಮಾಡಿದ್ದೆಲ್ಲ ವೇಸ್ಟ್ ಆದರೆ ಏನೋ ಒಂಥರ ಅಷ್ಟು ಕಷ್ಟಪಟ್ಟು ಮಾಡಿನೂ ಈ ಥರ ಆಗಿಬಿಡ್ತಲ್ಲ ಅನ್ನೋ ರೀತಿ ಆಗೋಗುತ್ತೆ. ನೋಡಿ ಇದನ್ನು ಈಸಿಯಾಗಿ ಸಿಂಪಲ್ಲಾಗಿ ಮಾಡಿದ್ದೀನಿ, ಏನೂ ಅಷ್ಟೊಂದು ವಸ್ತುಗಳನ್ನ ಯೂಸ್ ಮಾಡ್ಕೊಂಡಿಲ್ಲ ನಾನು. ಮಾಮೂಲಿ ಮನೇಲಿ ಏನಿರುತ್ತೆ ಅದಷ್ಟನ್ನೇ ಹಾಕ್ಬಿಟ್ಟು ಮಾಡಿದ್ದೀನಿ, ಆದರೆ ಟೇಸ್ಟ್ ಮಾತ್ರ ಹಾಸಮಾಗಿ ಬಂತು. ನೋಡಿ ಇದು ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿ ಒಂದೆರಡು ರೌಂಡ್ ತಿರುಗಿಸ್ಕೋಬೇಕು ಕ್ಲೀನಾಗಿ. ಅಕ್ಕಿಗೂ ಖಾರ ಎಲ್ಲ ಹಿಡೀಲಿ, ಸಡನ್ನಾಗಿ ನೀರು ಹಾಕೋಕೆ ಹೋಗಬೇಡಿ. ಸಿಮ್ಮಲ್ಲೇ ಇಟ್ಕೊಂಡು ಅಕ್ಕಿನೂ ಒಂಚೂರು ಬಿಸಿ ಆಗೋ ತನಕ ಬಿಡಿ. ಬಿಸಿ ಆದಮೇಲೆ ಹನುಮಂತು ಪಲಾವ್ ಯಾರ್ಯಾರು ತಿಂದಿದ್ದೀರಾ ಅದು ಮೈಸೂರಲ್ಲಿರೋರು, ಅದೇ ಟೇಸ್ಟ್ ಬಂದಿತ್ತು. ನೀವು ಹನುಮಂತು ಪಲಾವ್ ತಿಂದಿರೋರಾದರೆ ನೋಡಿ ಆ ಟೇಸ್ಟ್ ಇದು ಬಂದಿದೆ, ಈ ಥರ ಮಾಡ್ಕೊಂಡು ತಿನ್ನಿ, ಸೇಮ್ ಅದೇ ಟೇಸ್ಟೇ ಬರುತ್ತೆ. ಇವಾಗ ಯಾವುದೇ ಕಾರಣಕ್ಕೂ ತಣ್ಣೀರನ್ನ ಹಾಕಬೇಡಿ. ನಾನು ಪಕ್ಕದ ಸ್ಟೌವಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೆ ನೀರು, ಅದನ್ನೇ ಇವಾಗ ನೀವು ಹಾಕಿದ್ದೀನಿ ನೋಡಿ ಬಿಸಿ ನೀರಿಗೆ. ಎಷ್ಟು ಬೇಗ ಕುದಿ ಬರುತ್ತೆ ನೋಡಿ, ಅದು ಆಲ್ರೆಡಿ ಕುದಿ ಬಂದ್ಬಿಟ್ಟಿತ್ತು ನೀರು. ಹಾಗಾಗಿ ನೀರು ಹಾಕ್ಬಿಟ್ಟು ಒಂದು ಲೋಟಕ್ಕೆ 2 ಲೋಟ ಅಳತೆ ಅಷ್ಟು ನೀರು ಹಾಕಿದೆ ನಾನು. ದಮ್ ಕಟ್ಟೋದ್ರಿಂದ 2 ಲೋಟ ಹಾಕಿ ಇನ್ನೊಂದು ಕಾಲು ಲೋಟ ಎಕ್ಸ್ಟ್ರಾ ಹಾಕಿದ್ದೀನಿ. ಯಾಕೆಂದರೆ ಉಸಿರು ಹೋಗುತ್ತಲ್ವ ಪ್ಲೇಟ್ ಮುಚ್ಚಿದಾಗ, ಅದು ತಳ ಹಿಡಿಬಾರ್ದು ಅಂತ ಹೇಳ್ಕೊಂಡು ಇನ್ನೊಂದು ಕಾಲು ಲೋಟದಷ್ಟು ನೀರು ಜಾಸ್ತಿ ಹಾಕಿದ್ದೀನಿ. ನೋಡಿ ಇವಾಗ ಒಂದೆರಡು ಸತಿ ತಿರುಗಿಸ್ಬಿಟ್ಟು ಮುಚ್ಚಿ ಮಧ್ಯದಲ್ಲಿ ಒಂದೆರಡು ಸತಿ ತಿರುಗಿಸ್ಬೇಕು ಅದನ್ನ. ಕುಕ್ಕರ್ ಆದರೆ ಈ ಥರ ಹಾಕ್ಬಿಟ್ಟು ಲಿಡ್ ಮುಚ್ಚಳ ಮುಚ್ಚಿಬಿಟ್ಟು ಸೀಟಿ ಹೊಡ್ಸಿದ್ರೆ ಮುಗ್ದೋಯ್ತು. ಬಟ್ ಇದು ಒಂದೆರಡು ಸತಿ ಹಾಗೆ ತಿರುಗಿಸ್ತಾ ಇರಬೇಕು, ಯಾಕೆ ಅಂತಂದರೆ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನೋಡಿ ಇದು ಸೆಂಟ್ರಲ್ಲಿ ತೆಗೆದು ನಾನು ತಿರುಗಿಸ್ತಾ ಇರೋದು. ಎಷ್ಟು ನೀರೆಲ್ಲ ಹೇಗೆ ಗಟ್ಟಿ ಆಗ್ತಾ ಬರ್ತಿದೆ ಅಂತ ನೀವೇ ನೋಡ್ಬೋದು.
ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿತ್ತು, ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ನೋಡಿ ಆಗೋಯ್ತು. ಇವಾಗ ನಾನು ಆಗಿರೋದನ್ನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಉದುರಾಗಿ ಬಂದಿದೆ ಅಂತ ಹೇಳ್ಕೊಂಡು. ಇದು ಲಾಸ್ಟ್ ರೌಂಡು. ಇವಾಗ ನಾನು ತಿರುಗಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಬೇಕು. ಇವಾಗ ಈ ಟೈಮಲ್ಲಿ ಹೀಗೆ ದಮ್ ಹಾಗೇ ಮತ್ತೆ ಪ್ಲೇಟ್ ಮುಚ್ಚಿ ಏನಾದರೂ ಕಲ್ಲೇನಾದರೂ ಮೇಲೆ ಹೇರಿದ್ರೆ ಚೆನ್ನಾಗಿ ಇನ್ನೂ ಅರಳಬೇಕಿರೋ ಅಕ್ಕಿ ಎಲ್ಲ ಅಳ್ಕೊಂಡು ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಮಾತ್ರ. ನೋಡಿ, ನಾನು ಮುಚ್ಚಿ ಇಟ್ಟೆ. ಇವಾಗ ನೋಡಿ, ಇವಾಗ ತಟ್ಟೆ ಮೇಲೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ನೋಡ್ತಾ ಇರ್ಬೋದು, ಉದುದ್ರು ಅನ್ನ ಬರುತ್ತೆ ನೋಡಿ. ನನ್ನ ಕೈಯಲ್ಲಿ ಬಿಡಿಸಿ ತೋರಿಸ್ತೀನಿ, ಏನು ಮುದ್ದೆ ಮುದ್ದೆ ಆಗಿದೆ ಅಂತ ಅನ್ಕೋಬೋದು. ನಿಜವಾಗ್ಲೂ ಮುದ್ದೆ ಮುದ್ದೆ ಆಗಿಲ್ಲ ನೋಡಿ, ಎಷ್ಟು ಹುಡಿ ಹುಡಿ ಬಂದಿದೆ. Thank you for watching. ಎಲ್ರಿಗೂ ಒಳ್ಳೇದಾಗಲಿ. ನೀವೂ ಇದೇ ರೀತಿ ಮಾಡ್ಕೊಂಡು ತಿನ್ನಿ, ಖುಷಿಯಾಗಿರಿ ಅಂತ ಹೇಳ್ತೀನಿ. ನೋಡಿ, ಮಳೆಗಾಲ ಇರೋದ್ರಿಂದ ಒಳ್ಳೆ ಟೇಸ್ಟಾಗಿ ಮಧ್ಯಾಹ್ನ ಹೊತ್ತಿಗೆ ಮಾಡ್ಕೊಂಡು ತಿನ್ಬೋದು.